ನಮಸ್ತೆ ಎಲ್ರಿಗೂ. Government Employees, ಎಸ್, ಕೇಂದ್ರ ಸರ್ಕಾರ ಇತ್ತೀಚೆಗೆ ತಾನೇ ಒಂದು ಡಿ ಎನ ಹೆಚ್ಚಳ ಮಾಡಿತ್ತು. ಹಾಗೆ ಆ, ರಾಜ್ಯ ಸರ್ಕಾರ ಕೂಡ ಒಂದು ಡಿ ಎನ ಹೆಚ್ಚಳ ಮಾಡಿದ್ರು. ಸೊ ಹಾಗಾಗಿ Karnataka ದ ಒಂದು ಸರ್ಕಾರಿ ನೌಕರರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಂತಾಗಿತ್ತು ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಹಾಗೆ Karnataka ದ ಸರ್ಕಾರ ಒಂದು Karnataka ಸರ್ಕಾರ ದೀಪಾವಳಿ ಹಬ್ಬದ ಉಡುಗೊರೆ, ಎಸ್, ಉಡುಗೊರೆ ಎಂಬಂತ ಒಂದು ರಾಜ್ಯ ಸರ್ಕಾರಿ ನೌಕರರಿಗೆ ಡಿ ಎ ಹೆಚ್ಚಳ ಮಾಡಿತ್ತು. ಕೇಂದ್ರ ಸರ್ಕಾರ ಕೂಡ ಒಂದು ಡಿ ಎ ಹೆಚ್ಚಳ ಬಳಿಕ ನಾರ್ಮಲ್ ಆಗಿ ರಾಜ್ಯ ಸರ್ಕಾರ ಮಾಡೋದು ಕೂಡ ಒಂದು ರೂಢಿಯಾಗಿದೆ. ಸೊ ಒಟ್ಟಾರೆ ಹಾಗೆ ಶೇಕಡ ಹನ್ನೆರಡು ಪಾಯಿಂಟ್ ಎರಡು ಐದರಿಂದ ಹದಿನಾಲ್ಕು ಪಾಯಿಂಟ್ ಎರಡು ಐದಕ್ಕೆ ಪರಿಷ್ಕರಿಸಿ ಆದೇಶ ಹೊರಡಿಸಿತ್ತು. ಇದೀಗ ಸರ್ಕಾರಿ ನೌಕರರ ಒಂದು ತುರ್ತು ಗಮನಕ್ಕೆ ಮಾಹಿತಿ ಹೊಂದಿದೆ. ಏನಂದ್ರೆ, ಈ ತಿಂಗಳ ವೇತನದಲ್ಲಿ ಡಿ ಎ ಹೆಚ್ಚಳ ಸೇರಲಿದೆ ಎಂದು ಅಂದಾಜಿಸಿದ್ದ ಒಂದು ನೌಕರರಿಗೆ ನಿರಾಸೆಯಾಗಿದೆ. ಎಸ್, ಈ ಕುರಿತು Karnataka ರಾಜ್ಯ ಸರ್ಕಾರಿ ಸಂಘದ ಅಧ್ಯಕ್ಷರಾದ ಸಿ ಷಡಾಕ್ಷರಿ ಅವರು ಮಾಹಿತಿ ನೀಡಿದ್ದಾರೆ. ಏನಂತಂದ್ರೆ, ಸರ್ಕಾರ ಬಿಡುಗಡೆ ಮಾಡಿರುವ ತುಟ್ಟಿ ಭತ್ಯೆ ದರವು ಈ ತಿಂಗಳ ವೇತನದಲ್ಲಿ ಸೇರಿರುವುದಿಲ್ಲ, ಮುಂದಿನ ತಿಂಗಳ ವೇತನದಲ್ಲಿ ಸೇರ್ಪಡೆಗೊಳ್ಳಲಿದೆ ಅಂತ ತಿಳಿಸಿದ್ದಾರೆ. ಅಂದ್ರೆ ಇನ್ನು ಈ ತುಟ್ಟಿ ಭತ್ಯೆ ಕುರಿತು Karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿ ಎಸ್ ಷಡಾಕ್ಷರಿ ಅವರು, ಆ, ಸರ್ಕಾರ ಬಿಡುಗಡೆ ಮಾಡಿರುವ ತುಟ್ಟಿ ಭತ್ಯೆ ಏನಿದೆ ಒಂದು ದರ ಈ ತಿಂಗಳ ಅಂದ್ರೆ ಅಕ್ಟೋಬರ್ ತಿಂಗಳ ಒಂದು ವೇತನದಲ್ಲಿ ಅದು ಸೇರಿರಲ್ಲ. ಸೊ ಅಂದ್ರೆ ಈ ತಿಂಗಳ ಸೇರಿದಂತೆ ಇಂದಿನ ತುಟ್ಟಿ ಭತ್ಯೆ ವ್ಯತ್ಯಾಸದ ಒಂದು ಮೊತ್ತವನ್ನ ಒಂದನೇ ತಾರೀಕಿನ ನಂತರ ಡ್ರಾ ಮಾಡಬಹುದು ಆ, ಅಂತ ಸೊ ತಿಳಿಸಿದ್ದಾರೆ. ಅಂದ್ರೆ ಕಾವೇರಿ ಟು ಸಮಸ್ಯೆ ಬಗೆಹರಿದಿದೆ ಎಂದು ಸರ್ಕಾರ ಒಂದು ನೌಕರರಿಗೆ ಮಾಹಿತಿ ಕೂಡ ನೀಡಲಾಗಿದೆ. ಎಸ್, ಡಿ ಎ ಹೆಚ್ಚಳ ಆದೇಶ ನೋಡೋದಾದ್ರೆ, ಸರ್ಕಾರಿ ನೌಕರರಿಗೆ ಡಿ ಎ ಹೆಚ್ಚಳ ಕುರಿತು Karnataka ರಾಜ್ಯಪಾಲರ ಆದೇಶ ಆದೇಶ ಅನುಸಾರ ಮತ್ತು ಅವರ ಹೆಸರಿನಲ್ಲಿ ಉಮಾ ಕೆ ಸರ್ಕಾರದ ಜಂಟಿ ಕಾರ್ಯದರ್ಶಿ, ಆರ್ಥಿಕ ಇಲಾಖೆ ಸೇವೆಗಳು ಎರಡು ಆದೇಶ ಹೊರಡಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ಪಡೆಯುತ್ತಿರುವ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದನೇ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಂದ್ರೆ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಬರುವಂತೆ ತುಟ್ಟಿ ಭತ್ಯೆ ದರಗಳನ್ನು ಪ್ರಸ್ತುತ ಮೂಲ ವೇತನದ ಶೇಕಡ ಹನ್ನೆರಡು ಪಾಯಿಂಟ್ ಎರಡು ಐದರಿಂದ ಹದಿನಾಲ್ಕು ಪಾಯಿಂಟ್ ಎರಡು ಐದಕ್ಕೆ ಅಂದ್ರೆ ಎರಡು ಪರ್ಸೆಂಟ್ ಪರಿಷ್ಕರಿಸಿ ಮಂಜೂರು ಮಾಡಲು ಸರ್ಕಾರ ಒಂದು ಹರ್ಷಿಸುತ್ತದೆ ಅಂತ ಕೂಡ ತಿಳಿಸಿದ್ರು. ಸೊ ಹಾಗೆ ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ಒಟ್ಟಾರೆ ನಿಮ್ಮ ಒಂದು ಈ ಡಿ ಎ ಹಣ ಏನಿದೆ ಅದು ಅಕ್ಟೋಬರ್ ಮಂತ್ ಒಂದು ಸ್ಯಾಲರಿನಲ್ಲಿ ಬರಲ್ಲ, ತಿಂಗಳ ಸ್ಯಾಲರಿನಲ್ಲಿ ಅದು ಇನ್ಕ್ಲೂಡ್ ಆಗಿರಲ್ಲ. ಸೊ ನಿಮಗೆ ನೆಕ್ಸ್ಟ್ ತಿಂಗಳಲ್ಲಿ ಈ ಡಿ ಎ ಹಣ ಸಿಗುತ್ತೆ, ಓಕೆನಾ? ಸೊ ಇದು ಒಂದು latestupdates ಆಗಿದೆ. ಸೊ ಒಟ್ಟಾರೆ ಈ ಆದೇಶದ ಮೇರೆಗೆ ಒಂದು ಲಭ್ಯವಿರುವ ತುಟ್ಟಿ ಭತ್ಯೆಯನ್ನು ಮುಂದಿನ ಆದೇಶವರೆಗೆ ಒಂದು ನಗದಾಗಿ ಪಾವತಿ ಮಾಡಬಹುದು ಅಂತ ಕೂಡ ಅವರು ತಿಳಿಸಿದ್ರು, ಓಕೆನಾ? ಸೊ ಒಟ್ಟಾರೆ ಒಂದು ಈ ಡಿ ಎ ಹಣ ಬಂದಿರೋದು ಒಂದ್ ಕಡೆ ಖುಷಿ, ಬಟ್ ಈ ತಿಂಗಳಲ್ಲಿ ಈ ಹಣ ನಿಮ್ಮ ಕೈ ಸೇರ್ತಾ ಇಲ್ಲ. ಸೊ ಅಂದ್ರೆ ಮುಂದಿನ ತಿಂಗಳ ಒಂದು, ಆ, ಒಂದು ಮುಂದಿನ ತಿಂಗಳಲ್ಲಿ ಈ ಹಣ ನಿಮ್ಮ ಕೈ ಸೇರುತ್ತೆ, ಓಕೆನಾ? ಸೊ ಇದೇ ರೀತಿ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಆ, ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.